Hi foodies, welcome back to my channel. ಎಲ್ಲ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ರಾಗಿ ತಿಂದವನ್ ರೆಟ್ಟೆ ಗಟ್ಟಿ ಅನ್ನೋ ಒಂದು ಗಾದೆ ಮಾತನ್ನು ತಗೊಂಡು ಒಂದು ರುಚಿ ರುಚಿಯಾಗಿರ್ತಕ್ಕಂತಹ ಕಾಮನ್ ಎಲ್ಲರೂ ಮಾಡುವಂತಹ ಒಂದು ಬಸ್ಸಾರು ಮುದ್ದೆ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾನು ಹೇಗೆ ಮಾಡ್ತೀನಿ ನನ್ನ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ವಿಧಾನದಲ್ಲಿ ಹೆಣ್ಮಕ್ಳು ಮಾಡ್ತಾರೆ, ನಾನು ಹೇಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತಕ್ಕಂಥ ಫ್ರೆಶ್ ಆಗಿರ್ತಕ್ಕಂಥ ಬೀನ್ಸ್ ಸಿಕ್ಕಿತ್ತು. ಸೊ ನಾನು ಬೀನ್ಸ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಒಂದು ಕಪ್ಪು ಬೇಳೆ ಹಾಕಿ ಮತ್ತು ಕಟ್ ಮಾಡಿರೋಂಥ ಬೀನ್ಸ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ತುಂಬ ಜನಕ್ಕೆ ಕುಕ್ಕರಲ್ಲಿಟ್ಟರೆ ಕಾಳೆಲ್ಲ ಕಲಸೋಗುತ್ತೆ ಅನ್ನೋದು ಇರತ್ತೆ. ಅದಕ್ಕೆ ನಿಮಗೆ ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ಕುಕ್ಕರ್ ಒಂದು ವಿಷಲ್ ಆದಮೇಲೆ ಒಂದು ಜಸ್ಟ್ ಐದು ನಿಮಿಷ ಬಿಟ್ಬಿಟ್ಟು ಮಿಕ್ಕಿರೋ ಸ್ಟೀಮ್ನ ತೆಗೆದುಬಿಡಿ. ಕಾಳು ಹದವಾಗಿ ಕರೆಕ್ಟಾಗಿ ಬಾಯಿಗೆ ಸಿಕ್ಕಂಗೆ ಬೆಂದಿರುತ್ತೆ. ಇದು ಒಂದು ಮೆಥಡು. ನಾನು ಮೊದಲೇ ಒಂದು ವಿಡಿಯೋ ಹಾಕಿದ್ದೆ, ಹಿತ್ತಿಗೆ ಸಾರು ಮಾಡಿರ್ತಕ್ಕಂಥ ವಿಡಿಯೋ. ಅದೇ ಮೆಥಡಲ್ಲೇ ನೀವು ಒಂದು ಸತಿ ಕೂಗಿಸ್ಬಿಟ್ಟು ಸ್ಟೀಮ್ನ ತೆಗೆದುಬಿಡಿ. ನೋಡಿ ಎಷ್ಟು ಹದವಾಗಿ ಕರೆಕ್ಟಾಗಿ ಬೆಂದಿದೆ. ಇದನ್ನು ನಾವೊಂದು ಸೌರೋ ಬಟ್ಲಿಗೆ ಹಾಕ್ಕೊಂಬಿಡೋಣ. ಹಾಕ್ಬಿಟ್ಟು ಸ್ವಲ್ಪ ಆರಕ್ಕೆ ಬಿಡೋಣ.
ಈ ಬೀನ್ಸ್ ನೀರೆಲ್ಲ ನಾವು ತಗೊಂಡು ಸಾರು ಮಾಡೋಣ.
ಬೇಕು. ಸಾರಿಗೆ ಬೇಕಾಗಿರೋ ಸಾಮಗ್ರಿಗಳು ಏನಪ್ಪ ಅಂದರೆ ಜೀರಿಗೆ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು, ಕಲ್ಲರು ಟೇಸ್ಟು ಎರಡೂ ಬರುತ್ತೆ. ನಂತರ ಸ್ವಲ್ಪ ಪೆಪ್ಪರು, ಸ್ವಲ್ಪ ಮೆಂತ್ಯ, ಸ್ವಲ್ಪ ಅಂದರೆ ಸ್ವಲ್ಪ ಸಾಸಿವೆ. ಇವೆರಡೂ ಸಾಮಾನ್ಯ ಯಾರು ಹಾಕ್ತಾರೋ ಗೊತ್ತಿಲ್ಲ, ಇದು ಒಳ್ಳೆ ಟೇಸ್ಟು ಘಮ ಕೊಡುತ್ತೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಈರುಳ್ಳಿ ಸಹ ಅದಕ್ಕೆ ಹಾಕ್ಕೊಂಬಿಡಿ. ಒಂದು ಗಡ್ಡೆ ಈರುಳ್ಳಿನ ಹಚ್ಬಿಟ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬಾಡಿಸ್ಕೋಬೇಕು. ಬಾಡಿಸ್ಕೊಳ್ಳೋವಾಗಲೇ ಬೇಕಾದರೆ ನೀವು ಇಂಗನ್ನು ಸಹ ಸೇರಿಸ್ಕೊಳ್ಳಿ, ಒಳ್ಳೆ ರುಚಿ ಬರುತ್ತೆ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಹದದಲ್ಲಿ ಒಂದು ಗೋಲ್ಡನ್ ಬ್ರೌನ್ ಬರೋ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಆದಮೇಲೆ ಈ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಇದನ್ನು ಒಂದು ಸತಿ ಬಾಡಿಸ್ಕೊಳ್ಳಿ. ಟೊಮೆಟೊ ಸಹ ಹಚ್ಬಿಟ್ಟು ಇದಕ್ಕೆ ಹಾಕಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಹುಣ್ಸೆಹಣ್ಣು ಸಹ ಹಾಕಿ ಇದಕ್ಕೇ ಇದೇ ಬಿಸಿಗೆ ಒಳ್ಳೆ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಬೇಯ್ಕೊಳ್ಳುತ್ತೆ. ಹಾಗೆ ರುಬ್ಬಕ್ಕೂ ಈಸಿ ಆಗುತ್ತೆ, ಮೆತ್ತಗೂ ಆಗುತ್ತೆ.
ಇದನ್ನು ನಾವು ಒಂದು ಆವಾಗಲೇ ಒಡ್ಕೊಂಡು ಮಾಡಿಕೊಂಡ್ರೆ ಕಾಯಿ ತುಂಬ ರುಚಿಯಾಗಿರುತ್ತೆ. ನೋಡಿ ನಿಮ್ಮ ಅನುಕೂಲ. ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ಸಹ ಇದಕ್ಕೆ ಹಾಕಿದ್ದೀನಿ. ಹಾಗೆ ಬೇಯಿಸ್ಕೊಂಡಿದ್ವಲ್ಲ ನಾವು ಕಾಳು, ಅದನ್ನು ಸಹ ಒಂದು ಅರ್ಧ ಸ್ಪೂನಷ್ಟು ತೆಗೆದು ಹಾಕಿದ್ದೀನಿ. ಇದೆಲ್ಲ ಆರಿದ್ಮೇಲೆ ರುಬ್ಬಿಟ್ಕೊಳ್ಳೋದು. ರುಬ್ಬಿಟ್ಕೊಂಡು ನಾವು ಬಸ್ಕೊಂಡಿದ್ದೀವಲ್ಲ ನೀರು, ಆ ನೀರಿಗೆ ಈ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಕುದಿಯೋಕ್ಕೆ ಬಿಡಿ. ಇದು ಸುಮಾರು ಒಂದು ಹತ್ತು ನಿಮಿಷನೇ ಕುದಿಬೇಕಾಗುತ್ತೆ. Medium, low flame, high flame ಮೂರು ಫ್ಲೇಮ್ಗಳನ್ನ ಯೂಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಮತ್ತು ಇದಕ್ಕೆ ಒಗ್ಗರಣೆ ತುಂಬ ಇಂಪಾರ್ಟೆಂಟು. ಬೆಳ್ಳುಳ್ಳಿ ಒಗ್ಗರಣೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಈರುಳ್ಳಿ, ಕರಿಬೇವು, ಹಿಂಗು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳಿ, ಸೂಪರಾಗಿರತ್ತೆ. ಈಗ ಸಾರು ರೆಡಿಯಾಗಿದೆ. ಪಲ್ಯಕ್ಕೆ ಒಗ್ಗರಣೆ ಆ್ಯಸ್ ಯೂಶುವಲ್ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಳ್ಳೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನು ಹಾಕ್ಕೊಂಡು ಬಾಡಿಸ್ಕೊಂಡು ಈ ಬೇಯಿಸ್ಕೊಂಡಿರೋ ಒಂದು ಬೀನ್ಸನ್ನ ಹಾಕಬೇಕಾಗತ್ತೆ. ನಾನು ಬೀನ್ಸ್ನ ಸ್ವಲ್ಪ ಹಿಂಗೆ ಕೈಯಲ್ಲೇ ಪ್ರೆಸ್ ಮಾಡ್ಕೊಂಬಿಡ್ತೀನಿ. ಬೀನ್ಸ್ ನೀರು ಎಳ್ಕೊಂಡಿರುತ್ತಲ್ಲ, ನೀರೆಲ್ಲ ಬಂದುಬಿಟ್ರೆ ನಮಗೆ ಫ್ರೈ ಈಸಿ ಆಗುತ್ತೆ. ಸಾಯಂಕಾಲದವರೆಗೂ ಇದ್ರೂ ಹಳಸೋಗಲ್ಲ. ಮಧ್ಯಾಹ್ನ ಮಾಡಿದ್ದು ಸಾಯಂಕಾಲಕ್ಕೆ ಸಹ ಪಲ್ಯ ತಿನ್ಬೋದು. ಹಾಗಾಗಿ ನಾವು ಹಿಂಡ್ಕೊಳ್ತೀವಿ. ಇಲ್ಲೆಲ್ಲ ಅದನ್ನೇನು ಹಿಂಡಕ್ಕೆ ಹೋಗಲ್ಲ, ಹಂಗೆ ಸುಮಾರು ಹೊತ್ತು ನೀರು ಸುಂಡೋವರೆಗೂ ಫ್ರೈ ಮಾಡ್ತಾರೆ. ಅದು ಸ್ವಲ್ಪ ಟೇಸ್ಟ್ ಡಿಫರ್ ಆಗುತ್ತೆ, ಇದು ಸ್ವಲ್ಪ ಟೇಸ್ಟು ಡಿಫರ್ ಆಗುತ್ತೆ ಸ್ವಲ್ಪ. ಯಾಕಂದರೆ ಅದು ನೀರು ಸುಂಡೋವರೆಗೂ ಫ್ರೈ ಆಗುತ್ತಲ್ಲ, ಹಾಗಾಗಿ ಇದು ಅಷ್ಟೊತ್ತು ನಾವೇನು ಫ್ರೈ ಮಾಡಬೇಕಾಗಿಲ್ಲ. ಈರುಳ್ಳಿ ಇದೆಲ್ಲ ಬಾಡಿಸ್ಕೊಂಡು ಈ ಹಿಂಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಹಾಕಿ ಒಂದು ಎರಡು ನಿಮಿಷ ಫ್ಲಿಪ್ ಮಾಡಿ ಇದನ್ನು ಫ್ರೈ ಮಾಡಿದ್ರೆ ಸಾಕು. ನಂತರ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು, ಬೇಕಾದರೆ ಕೆಲವರು ನಿಂಬೆಹಣ್ಣು ಹಿಂಡ್ಕೊಳ್ತಾರೆ, ಮತ್ತು ಹಸಿ ಕಾಯಿ ತುರಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಕ್ಕೊಂಡು ಮುದ್ದೆ, ಸಾರು, ಪಲ್ಯ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಹೋಗ್ತಾ ಇರುತ್ತೆ, ಅಷ್ಟು ರುಚಿಯಾಗಿರತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡ್ತೀರಲ್ವ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಪ್ಲೀಸ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, love you all.